ಹ್ಞೂ ಬೈ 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 ಹೇಳ್ತೀನಿ, ಬೈ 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 ಬೈ. ಹ್ಞೂ ಬೈ ಹೇಳ್ತೀನಿ. ಹ್ಞೂ ಬೋಲ್ ಮೇರಿತಾಳೆ ಅವಳು ಲೌಡಿ. ಹ್ಞೂ ಹಂಗೇನಿ ಬೈ ಬೈ. ಯಾತೆ ಕರಿಯಮ್ಮ ಹಂಗೆ ಯಾತ ಕೇಳಿಸ್ಕೊಂತ ಇದೀಯಾ? ಹಾ ಯಾಕೆ ಹಂಗೆ? ಏ ಯಾತನ ಮಾತಾಡ್ತಿದ್ರು ಆ, ಶಾಂತಿನೂ ಶಾಂತಿ ಗಂಡ ಯಾತ ಮಾತಾಡ್ತಿದ್ರು, ಗುದ್ದಾಡ್ತಿರ್ಬೇಕೇನಮ್ಮ ಯಾಕನ? ಯಾತಗಿಂತ ಬಾಯ್ ಮಾಡ್ತೀನಿ, ಬಾ ಇಲ್ಲಿ, ಬಾ ಬಾ ಕೇಳಿಸ್ಕ ಬಾ. ಗುದ್ದಾಡ್ತಾ ಇದ್ದಾರೆ ಯಾಕೆ? ಏ ಯಾಕಮ್ಮ? ಅದಕ್ಕೆ ನಾನು ಇಲ್ಲಿ ಕಿಟಕಿ ತಕ್ ಬಂದೆ, ಇನ್ನಿ ಕೇಳಿಸ್ಕೊಂಬನ ಅಂತ. ಸುಮ್ಮನಿರು, ಹಂಗೆ ಮೆಲ್ಲ ಕೇಳಿಸ್ಕ. ಇದ್ಯಾಕ್ರೆ ತಾಯಾರ ಹಿಂಗ್ ನಿಂತ್ಕೊಂಡಿದ್ರ ಅವ್ರ ಕಿಟಕಿ ತಾಗೆ? ಹಾ ಯಾತ ಹಂಗ್ ಕೇಳಿಸ್ಕೊಂತ ಇದೀರಾ? ಈ ಲಸ್ಮಕಯ್ಯ ಅಂತೂ ಯಪ್ಪ ಬಾಯ್ ಮಾಡುತ್ತಿ. ಲಸ್ಮಕಯ್ಯ ತಾಡಿ ತಾಡಿ ಹೇಳ್ತೀವಿ ತಾಡಿ. ಅಯ್ಯೋ ಶಿವನಿ, ಬಾಯ್ ಮಾಡ್ಬೇಡ, ಆಮೇಲೆ ಅವ್ರು ಕೇಳಿಸ್ಕೊಂಡಾರು. ಈ ಆತನ ಶಾಂತಮ್ಮ ಶಾಂತಮ್ಮನ ಗಂಡ ಗುದ್ದಾಡ್ತಾ ಇದಾರೇನ, ಅದಕ್ಕೆ ಅವಳು ಬಾಗ್ಯಂ ಕೇಳಿಸ್ಕೊಂತಿದ್ಲು. ಹ್ಞೂ ನಾನು ಕರದ್ಲು, ಅದಕ್ಕೆ ನಾನು ಅಲ್ಲಿ ನಿಂತ್ಕೊಂಡಿದ್ದೆ ಕೇಳಿಸ್ಕೊಂಬನ ಅಂತ ಹೇಳಿ. ಏ ಬರತ್ತ ಎಲ್ಲಾರ ಮನೆಯಾಗೂನು ಇದ್ದಾವೇನಿ, ಅದ್ನೇನು ಕಿಟ್ಕೆ ತಕ್ಕೋಗಿ ಕೇಳಿಸ್ಕೊಂಬಕ್ ಹೋಗಿದ್ಯಲ್ಲ ಕರಿಯಮ್ಮ? ಏ ಹೇಳತ್ತ ಕಿಟ್ಕೆ ತಕ್ಕೋಗಿದೀಯ? ಏ ಬಾ ಈಸಿಕೆ, ಅವ್ರು ನೋಡಿರಿ ಯಾರ ಏನು ಅನ್ಕೊಂತಾರಿ. ಈ ಸುಮ್ಕಿರು, ತಡಿ ತಡಿ ಬಂದೆ, ಯಾಕ ಬಾಯ್ ಮಾಡ್ತಾ ಇದ್ದಾಳೆ, ತಡಿ ತಡಿ ಬಂದೆ. ಅವಳಂಗಿನಿ ಹೊರಗೆ ಗಂಡ ಹೆಂಡತಿ ಗುದ್ದಾಡಲ್ಲಮ್ಮಂಗೆ ಇರ್ತಾಳೆ. ಹ್ಞೂ ಬಾರಪ್ಪ ಹೋಗಪ್ಪ ಅಂತ ಎಂತ ಚೆನ್ನಾಗಿ ಮಾತಾಡ್ತಾಳೆ ಲಸ್ಮಕ್ಕಯ್ಯ ಹಂಗೇನಿ. ಅದಕ್ಕೇನಿ ಏ ತಮ್ಮ ಗುದ್ದಾಡ್ತಿದ್ರ ಅದಕ್ಕೆ ನಾನು ಕೇಳಿಸ್ಕೊಂಬನಂತ ನಿಂತ್ಕಂಡು. ಹ್ಞೂ ಹಂಗೆ ಹೊರಗೆ ಯಾರನ್ನ ಕಾಣ್ದರು ಶಾಂತಿ ಶಾಂತಿ ಗಂಡ ಗುದ್ದಾಡಲ್ಲ ಅನ್ಕೋಬೇಕು. ಹ್ಞೂ ಹಂಗಿರ್ತಾರೆ ಹಂಗೇನಿ ಎಂತ ಸೆನಕ್ಕಿ. ಅದಕ್ಕೆ ನಾನು ಕಿಟ್ಕೆ ತಕ್ ಬಂದೆ ಕೇಳಿಸ್ಕೊಂಬನ, ಅದೆಲ್ಲ ಏನು ಬೈತಾನೆ ಅಂತ ಹೇಳಿ. ಹ್ಞೂ ವಾಗುತ್ ನಿಲ್ಲುದ್ಲೌಡಿ ಅಂತಾಳು ಇಂತಾಳು ಅಂತ ಬೈತಿದ್ದ. ಹೇ ಗಂಡ ಹೆಂಡತಿ ಅಂದಮೇಲೆ ಬತ್ತವೆ ಅವಳತ್ತ. ಅವನೇನು ಕೇಳಿಸ್ಕೊಂಬಕ್ಕೆ ಹೋಗಿದೀಯ ತಾಯಿ ನೀನು? ಹ್ಞೂ ಬಾ ಸುಮ್ಮನೆ. ಏ ಮತ್ತೆ ಕೇಳಿಸ್ಕೋಬೇಕು. ಹ್ಞೂ ನಮಗೆ ಚೆನ್ನಾಗಿರ್ತಾರೆ ಗಂಡ ಹೆಂಡತಿ ಗುದ್ದಾಡಲ್ಲ ಮಂಗಾಗುತ್ತೆ. ಹ್ಞೂ ಅದಕ್ಕೆ ಮತ್ತೆ ನಾನು ಕೇಳಿಸ್ಕೊಂಬನಂತ ಓದಿ. ಏ ಬರ್ರಿ ತಾಯಾರ, ಅವ್ರೇನೋ ನೋಡಿರಿ ಏನು ಅನ್ಕಮನ. ಬಾ ಈ ಸಿಕ್ಕಿ ಬಾ ಬಾರೆ ತಾಯಿ ಕರಿಯಮ್ಮ, ಹಂಗೆ ನಿಂತ್ಕೋಬಾರ್ದು. ಪುಟಕಯ್ಯ ಅವಳಿಗಂತೂ ಗೊತ್ತಾಗಲ್ಲ ಅಂದ್ರೆ ನಿನಗೂ ಗೊತ್ತಾಗಲ್ಲ, ಅವಳ ಜೊತೆ ನೀನು ಕೇಳಿಸ್ಕೊಂಬಕ್ ಹೋಗಿದೀಯ. ಏ ಯಾಕ ಬಾ ಯಾಕೆ ಕಣಿ ಇನ್ನಾನ? ಏ ಆಗ್ಲೇಳು ಬಾ ಸುಮ್ಮನೆ. ಲೋಸ್ಮಕ್ಕಯ್ಯ, ಕರಿಯಮ್ಮ, ಪುಟ್ಟಕಯ್ಯ ಎಲ್ಗೋಗಿದ್ರಿ? ಹಿಂಗೆ ಈ ಸೆಂದಗಳಿಂದ ಹಿಂಗೆ ಬತ್ತೀರ ಹೊಸಾರುನು ಊತದಗಳಿಂದ ನಾ ನಾಗರ ಹೊಲ್ಟಂಗಾಗುತ್ತೆ, ಸೆಂಡಗಾಸಿ ನಂಗೆ ಬತ್ತೀರ? ತಾಯಿ ಎಲ್ಗೂ ಹೋಗಿರ್ಲಿಲ್ಲ ಕಣೆ ಗೌರಮ್ಮ. ಇವಳು ಕರಿಯಮ್ಮ ಆ, ಶಾಂತಮ್ಮರ ಮನೆಗೆ ಗಂಡ ಹೆಂಡತಿ ಯಾಕ ಪಾರ್ದಾಡಾರಂತೆ, ಅದನ್ನ ಕಿಟಕಿ ತಂಗ ನಿಂತ್ಕೊಂಡು ಕೇಳಿಷ್ಟ ಮಾಡು. ಪುಟ್ಟಕಾಯಿ ಯಾತ ಅಂತ ಪುಟ್ಟಕಾಯಿ ಹೋಗೈತಿ. ನಾನು ಯಾತನ ಯಾತ ಹಿಂಗೆ ನೋಡ್ತಾರಲ್ಲ, ಯಾತನ ಉಳೆ ಒಪ್ಪಡೆ ಇದಾವೇನೋ ಸೆಂದೆಗೆ, ಯಾಕ ಈ ಕರಿಯಂ ಬೇರೆ ನೋಡ್ತಾಳೆ, ಪುಟ್ಟಂ ಬೇರೆ ನೋಡ್ತಾಳೆ, ಯಾತನ ಉಳೆ ಉಪ್ಪಡೆ ಇದಾವೇನೋ ಅದಕ್ಕೆ ನೋಡ್ತಾರೆ ಅಂತ ನಾನು ಓದಿ. ಹಾಂ ಯಾತ್ರ ಹಿಂಗೆ ನೋಡ್ತೀರಂದ್ರೆ ಇವಳು ಕರಿಯಮ್ಮ ಈ ಗಂಡ ಹೆಂಡ್ತಿ ಯಾಕ ಪರ್ದಾಡರು ಯಾಕ ಗುದ್ದಾಡರು ಅದಕ್ಕೆ ನಿನ್ಕಂಡು ಕೇಳಿಸ್ಕೊಂತಿದ್ದೆ ಅಂತಾಳಲ್ ಗೌರಮ್ಮ. ಅಯ್ಯಯ್ಯಪ್ಪ, ಅದೊಂದು ಗಂಡ ಹೆಂಡತಿ ಮಾತಾಡೋದನ್ನ ಕಿಟ್ಕಿಗೆ ನಿಂತ್ಕೊಂಡು ಕೇಳಿಸ್ಕೊಂಬಕ್ಕೂ ಇದ್ರಿ. ಹೇ ಏಳತ್ತಾವ್.
ಹಾ ನಾನಲ್ಲ ಏಳು ಕರಿಯಮ್ಮ ಕಣಿ. ಹ್ಮ್ ನಾನು ಯಾತ ಕೇಳಿಸಮ್ಮನಿ ಹೇಳತ್ತ. ಹ್ಮ್ ನಾನು ಯಾತ ಉಳೆ ಉಪ್ಪಡೆ ಈ ಬೇಸಿಗೆಗೆ ಹೊತ್ಕೂನು ಬಿಸಿಲು ಉರಿತೈತಲ್ಲ, ಯಾತ ನಾವು ಪಾವು ಬಂದವೇನ ಅದಕ್ಕೆ ನೋಡ್ತಾರೆ ಅಂತ ಹೋದೆ ನಾನು. ಹ್ಮ್ ಅಷ್ಟೇ. ಅದಕ್ಕೆ ಬೈದ್ ನಾನು ಕರ್ಕೊಂಬಂದ್ ಬೈ ಬಾ ಕರಿಯಮ್ಮ, ಎಲ್ಲಾರ ಮನೆಗೂ ಇದ್ದಾವೇನೆ ಗಂಡ ಹೆಂಡ್ತಿವು, ಅದ್ನೇನು ಕಿಟ್ಕೆ ತಂಗ ನಿಂತ್ಕೊಂಡು ಕೇಳಿಸ್ಕೊಂಬಕ್ ಹೋಗಿದ್ಯಲ್ಲ, ಆಲ್ಸಕ್ ಹೋಗಿದೀಯ ಅಂತ ಬೈಕೊಂಡು ಕರ್ಕೊಂಬಂದ್ ನಾನು. ಏ ನಾನು ಅವಳು ವಾರ ಶಾಂತ ಹೆಂಗೇನೆ ನಾನು ಮಾತಾಡ್ಸಲ್ವಲ್ಲ, ಅದಕ್ಕೇನೆ ಏನು ಹಂಗೇನೆ ಬಾರಪ್ಪ ಹೋಗಪ್ಪ ಅಂತ ಮಾತಾಡ್ಸ್ಕೊಂಡು ಎಂತ ಚೆನ್ನಾಗಿರ್ತಾಳೆ. ಅದಕ್ಕೇನೆ ಏ ಬಹಳ ಯಾತ ಪಾರ್ದಾಡ್ತಿದ್ರು, ಅದಕ್ಕೆ ನಾನು ಕೇಳಿಸ್ಕೊಂಬನಂತ ಹೋದೆ. ಏ ಮಾತಾಡಿಸ್ತಿಲ್ದರ ಸುದ್ದಿನ ನೋಡಕ್ಕೆ ಹೋಗ್ಬಾರ್ದು ಕರಿಯಮ್ಮ, ಮಾತಾಡ್ಸಲ್ಲ ಅಂದಮೇಲೆ ಸುಮ್ಮನಾಗಬೇಕು. ಹ್ಞೂ ಮಾತಾಡ್ಸಲ್ಲ ಅಂತ ಹೇಳಿ ಕಿಟಕಿ ತಂಗ ನಿಂತ್ಕೊಂಡು ಕೇಳಿಸ್ಕೊಂಬಕ್ ಹೋಗಿದೆಯಲ್ಲಿ, ಅವನೇನು ಆಲಿಸ್ತಿದ್ರು ಉಳಿದಿತ್ತು. ಏ ಬಿಡತ್ತ, ಹ್ಞೂ ಬದುಕೈದ ಹೋಗ್ತೀನಿ. ಯಾತ್ರ ತಾಯಾರೋ ದಾರೆ ಬಟ್ಟೆ ನಿಂತ್ಕೊಂಡು ಹಿಂಗೆ ಮಾತಾಡ್ತೀರೋ ಹೊಸಾರುನು? ಹಾ ಯಾತ ಹಂಗೆ ಮಾತಾಡ್ತೀರ? ಹೋಗ್ಲಿ, ಮನ ಮರ್ಯಾದಿಲ್ದ ಕಿಟಕಿ ತಕ್ಕೋಗಿ ನಿಂತ್ಕೊಂಡು ಮಾತಾಡ್ಸಕ್ ಹೋಗ್ಯವಳಿ. ತಡಿ ಹೇಳ್ತೀನಿ ಶಾಂತಮ್ಗಿ. ಹಾಂ ಸರಿಯಾಗಿ ಕೋಲಿಕ್ತಾಳೆ ಅವಳಿರಿ. ಹಾಂ ಅವಳು ಕಿಟಕಿ ತಗ ಆಲ್ಸಕ್ ಹೋಗ್ಯವಳಿ. ಹ್ಞೂ ಈ ಪುಟ್ಟ ಕೈನೂ ಹೋಗೈತ ಅವಳ ಜೊತೆಗೆ ನಿಂತ್ಕೊಂಡು ಆಲ್ಸಕ್ಕಿ. ಹ್ಞೂ ತಲೆ ಗುಣ್ಕಾಕೊಂಡು ಹ್ಞೂ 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 ಅಂತ ಕಿಟಕಿ ತಗ ನಿಂತ್ಕೊಂಡವಳಿ. ಏ ಹೇಳತ್ತ, ಏ ನಾನು ಯಾಕೆ ಹಿಂಗೆ ನಿಂತ್ಕೊಂಡವಳಿ ಅಂತ ನಾನು ಓದಿ. ಹ್ಞೂ ನಾನೇನು ಆಲ್ಸಲ್ಲಮ್ಮ, ಗಂಡ ಹೆಂಡ್ತೀವಿ ಬಿಡು, ಎಲ್ಲರ ಮನೆಯಾಗೂ ಇದ್ದಾವೆ ಅಂತೀವಿ, ಸುಮ್ಮನೆ ಆಗ್ತೀವಿ. ಯಾಕೆ ಲೋಸ್ಮಕೋ ಯಾತ ಹಿಂಗೆ ಮಾತಾಡ್ತೀರಾ? ಏ ಈಗ ಇವಳು ಕರ್ಕಿ, ಹ್ಞೂ ಕರ್ಕಿ ಆ ಶಾಂತಮ್ಮರ ಮನೆಗೆ ಗಂಡ ಹೆಂಡ್ತಿ ಯಾತ ಮಾತಾಡ್ತಿದ್ರಂತೆ, ಅದನ್ನ ಕಿಟ್ಕೆ ತಂದು ನಿಂತ್ಕೊಂಡು ಹಾಲ್ಸಕ್ ಹೋಗ್ಯವಳಿ. ಹ್ಞೂ ಗಂಡ ಹೆಂಡ್ತಿದ್ ಏನು ಬಗ್ ನೋಡಕ್ ಹೋಗಿದ್ಲಮ್ಮ ಇವಳು? ಹಾಂ ಯಾತ ಪರ್ದಾಡ್ತಾರೆ ಗಂಡ ಹೆಂಡ್ತಿ ಅಂದ್ಮೇಲೆ ಒಂದು ಬತ್ತಾವೆ ಹೋಗ್ತಾವೆ, ಯಾತ ಮಾತಾಡ್ತಾರೆ, ಅವ್ರ ಮನೆಯಾಗ ಸಾವಿರ ಇರ್ತಾವೆ, ಅವನೇನು ಕಿಟ್ಕೆ ತಂದು ನಿಂತ್ಕೊಂಡು ಹಾಲ್ಸಕ್ ಹೋಗ್ಯಾಳಲ್ಲ ಲೌಡಿ. ಹ್ಞೂ ಮನ ಮರ್ಯಾದೆ ಇಲ್ದಾಳು. ಇವ್ರ ಮನೆಯಾಗೆ ಸಾವಿರ ತೂತು ಗಂಡನೇ ಕುಡ್ದು ಕುಡ್ದು ಅಲ್ಲಿ ಇಲ್ಲಿ ಬಿದ್ದು ಓಡಾಡ್ತಾನೆ, ಅದನ್ನ ಆಲ್ಸಕ್ ಹೋಗ್ಯವಳಿ. ಹ್ಞೂ ಕಿಟ್ಕೆ ತಗ ನಿಂತ್ಕೊಂಡು ನಾನು ಇವೆರಡು ನೋಡವಲ್ಲ, ನಾನು ಯಾತ ಒಳ್ಳೆ ಉಪ್ಪಳ ಬಂದೇವೇನ ಶೆಂದೆಗೆ ಅಂತ ನಾನು ನೋಡಕ್ಕಂತ ಓದಿ. ಹ್ಞೂ ಶೆಂದೆಗೆ ಹೋಗ್ಯಾವ ಅವು. ಹಂಗೆ ಕಣಮ್ಮ ತಾಯಿ, ಜನಗಳು ಅವ್ರ ಮನೆಯ ಸಾವಿರ ಇದ್ರೂ ಇನ್ನೊಬ್ರು ದೊಣಕ್ ನೋಡೋದು ಸ್ಯಾನಿ ನೋಡಮ್ಮ. ಇವಳೇ ಗ ಇವನೇ ಗಂಡ ಕುಡ್ದು ಅಲ್ಲೂ ಇಲ್ಲಿ ಬಿದ್ದು ಓಡಾಡ್ತಾನೆ, ಅಷ್ಟೇ ಅಂತ ಮುಂದೆ ಯಾಕೆ ಆಲ್ಸಕ್ ಹೋಗಿದ್ಲಿ ಅವಳು? ಹಾಂ ಹೇಳತ್ತ, ಮನ ಮರ್ಯಾದಿಲ್ಲೋದ್ಲವಡಿ ಹೋದ್ಲು ಬೋತ್ಕೈದಾವೆ ಅಂತ. ಹ್ಞೂ ನೋಡಮ್ಮ, ಆ ಬೋತ್ಕೈದಾವೆ ಅಂತಾಳೆ, ಅಲ್ಲಿ ನಿಂತ್ಕೊಂಡು ಕಿಟಕಿ ತಂದು ನಿಂತ್ಕೊಂಡು ಆಲ್ಸಕ್ಕೆ ಹೋಗ್ಯವಳಿ. ಬದುಕು ಬಾರೋ ಇರೋರು ಬೇರೆಯವ್ರ ಬಗ್ಗೆ ತಲೆ ಕೆಡಿಸಮಲ್ ನಿಂಗಜ್ಜಿ, ಏನಾನ ಮಾತಾಡ್ಕೊಂಬ್ಲಿ ಬಿಡು, ಗಂಡ ಹೆಂಡ್ತಿ ಅಂದ್ಮೇಲೆ ಸಾವಿರ ಬತ್ತಾವ ಸಾವಿರ ಹೋಗ್ತಾವೆ, ಏನೋ ಮಾತಾಡ್ತಾರೆ ಅವ್ರ ಮನೆಯಾಗ ಅವರು, ಅವ್ರ ಮನೆಯಾರಕ್ಕಿ ಅವರು ಅಂತ ಬೇರೆ ತಲೆ ಕೆಡಿಸಮಲ್ ಬದುಕು ಬಾಳು ಇರೋರು. ಹ್ಞೂ ಬದುಕು ಬಾಳು ಇಲ್ದವೇನೇ ಹಿಂಗೆ ತಲೆ ಕೆಡಿಸಮೋದು, ಈಗ ಬದುಕೈತಿ ಅಂತ ಹೋಗ್ತಾಳೆ ಅಲ್ಲಾಡ್ಕೊಂಡು ಏನೋ ಅವರೇ ಹೊಡಿತಾಳೆ ಅಮ್ಮಂಗೆ. ನಾನು ಯಾಕೆ ಹಿಂಗೆ ನಿಂತ್ಕೊಂಡವಳೆ ಅಂತ ಹೋದೆ ಕಣ ನಿಂಗಜ್ಜಿ. ಹ್ಞೂ ಯಾಕೆ ಹಿಂಗೆ ನಿಂತ್ಕೊಂಡವಳಲ್ಲ ಅಂತ. ನೀನು ಹೋಗ್ತು ಜೋರ ಮಾತಾಡ್ಬೇಕಾಯ್ತ ಶಾಂತ ಕೇಳಂಗೆ, ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯೋ ಅನ್ಬೇಕಾಯ್ತು ಜೋರಾಗಿ. ಹ್ಞೂ ಅವಾಗಾದ್ರೆ ಗೊತ್ತಾಗೋದು ಶಾಂತಮ್ ಕೇಳಿ ಮಾಡು ಗೊತ್ತಾಗೋದು. ಏ ನಾನೇನು ಹಂಗೆ ಅನ್ನಮ್ಮ, ಹಾಂ ನಾನೇನು ಜೋರಾಗಿ ಅಂದೆ ಕಣ್ ನಿಂಗಜ್ಜಿ, ಯಾಕೆ ಕರಿಯಮ್ಮ ಹಿಂಗೆ ನಿಂತ್ಕೊಂಡಿದ್ಯಾ ಕಿಟ್ಕೆ ತಾಗೆ ಅಂದಿ. ಹ್ಞೂ ಲೋಸ್ಮಕಾಯಿ ಒಂದು ಬಾಯ್ ಮಾಡುತ್ತೆ, ಲೋಸ್ಮಕಾಯ ಬಾಯ್ ಮಾಡಬೇಡ ಬಾಯ್ ಮಾಡಬೇಡ ಅಂದ್ಲು. ಹ್ಞೂ ಹೇಳ್ತೀನಿ ತಡಿ ಶಾಂತಿನ. ಹ್ಞೂ ಅವಳು ಹಾಲೇನೆ ಇವತ್ತೆಲ್ಲ ಅವು ಹಾಲೆ ದಿನ ಹಿಂಗೇನಿ. ಹ್ಞೂ ನೋಡ್ತನಲ್ಲ ಅವ್ರ ಮನೆಯಾಗ ಯಾತನ ಒಂದಿಟ್ಟು ಬಾಯ್ ಆಗಕ್ಕಿಲ್ಲ, ಹ್ಞೂ ಯಾತನ ಒಂದಿಟ್ಟು ಇದಾಗಕ್ಕಿಲ್ಲ, ಕಿಟ್ಕೆ ತಕ್ಕೋಗಿ ನಿಂತ್ಕೊಂತಾಳ ಆಲ್ಸಕ್ಕಿ.
ಹ್ಞೂ ಹಂಗೆ ಅನ್ಬೇಕು. ಹ್ಞೂ ತಡಿ ಶಾಂತಮ್ಗೆ ಹೇಳ್ತೀನಿ ನಾನು. ಶಾಂತಮ್ಮ ಅವಳು ಯಾವಾಗಲೂ ನಿಮ್ಮ ಕಿಟಕಿ ತಗ ನಿಂತ್ಕೊಂಡು ಆಲಿಸ್ತಾಳ್ ಕಣೆ, ಸರಿಯಾಗಿ ಇಕ್ಕೆ ಕೋಲು ಅಂತ ಹೇಳ್ತೀನಿ. ನೋಡಮ್ಮ, ಏ ಇಂಥ ಮಾಡಬಾರ್ದು ಹೇಳತ್ತ. ಹಾಂ ಅಲ್ಲಿ ಇಲ್ಲಿ ನಿಂತ್ಕೊಂಡು ಸಂಜೆಗೆ ಹೋಗಿ ಕಿಟಕಿ ತಗ ನಿಂತ್ಕೊಂಡು ಕೇಳಿಸ್ಯಮ್ಮ ಅಂತದ್ದೇನಮ್ಮ. ಏ ಹೇಳತ್ತ ಬೋಲು ಇದ್ರ ತಳಿ ಎಲ್ಲ ಕರಿಯಮ್ಮ. ತಡಿ ಒಂದಿನ ನೋಡ್ತೀನಿ, ಹಿಂಗೆ ನಿಂತ್ಕೊಂಡು ಕೇಳಿಸ್ಕೊಂಬ್ಲಿ, ಅವಳನ್ನ ಕರ್ಕೊಂಬತ್ನಿ. ಈಗ ಒಬ್ರೇ ಹೇಳಿರಿ ಅಯ್ಯೋ ಮಾತಾಡ್ಸ್ತಿಲ್ಲದಕ್ಕೆ ಗುದ್ದಾಟಕ್ಕೆ ತಂದಿಕ್ಕಕ್ಕೆ ಬರ್ತಾರಪ್ಪ ಅನ್ಕೊಂತಾರೆ. ಅದಕ್ಕೇನೆ ಅವಳನ್ನ ಕರ್ಕೊಂಬಂದು ತೋರಿಸ್ತೀನಿ ಶಾಂತಮ್ಮನ. ಹ್ಞೂ ಇವಳಿಗೆ ನಿಂತ್ಕೊಂಡಿರ್ಬೇಕು. ಶಾಂತಮ್ಮ ಅದೇ ಬೇಕಲ್ಲ ನಿನ್ ಗಂಡಂತ ಒಂದಿಟ್ಟು ಪರ್ದಾಡು, ಅವಳು ಬತ್ತಾಳ ಅಲ್ಲಿ ನಿಂತ್ಕೊಂತಾಳೆ, ಹ್ಞೂ ಕೇಳಿಷ್ಟಮ್ಮಕ್ಕೆ ಅಂತ ಹೇಳ್ತೀನಿ. ಹ್ಞೂ ಅಲ್ಲಿ ನಿಂತ್ಕೊಂತಾಳ. ಅವಾಗ ಹೋಗಿ ಶಾಂತಮ್ಮನ ಬಾರೆ ಶಾಂತಮ್ಮ ಅಂತ ಅವಾಗ ಕರೆದು ಬರ್ತೀನಿ. ಹ್ಞೂ ಅವಾಗ ಗೊತ್ತಾಗುತ್ತೆ. ಹ್ಞೂ ಅವಳು ಇಟ್ಕೊಂಡು ಕೋಲಿಕ್ದಾಗ ಗೊತ್ತಾಗುತ್ತೆ ಲೌಡಿಗೆ. ಹ್ಞೂ ನೋಡಮ್ಮ ಬುಲಿ ಇದ್ರಂತಳ್ ಕಣೆ ಇವಳು. ಹ್ಞೂ ಕಿಟ್ಕೆ ತಗ ಯಪ್ಪ ಯಾರ ಮನೆದನ ಒಂದಿಟ್ಟು ಅಲ್ಲೇ ನಿಂಗೆ ಅಜ್ಜಿ ಅವ್ರ ಮನೆದ ಅವ್ರು ಮಸ್ತಾಗಿರುತ್ತೆ ತಗ್ಗು ಮುಚ್ಕೊಂಡ್ರಿ. ಹ್ಞೂ ಅವ್ರ ಮನೆಗೆ ಹೊಂಚೆ ತೂತಾಗಿರುತ್ತೆ, ಅದು ಮುಚ್ಕೊಂಬಲ್ಲ ಬೇರೆ ಮನೆ ದ್ವಾಸೆ ತೂತ್ ಮುಚ್ ತೂತ್ ಮುಚ್ಚಕ್ ಬರ್ತಾರೆ. ಹೊಂಚು ಮುಚ್ಕೋಬೇಕು ಮುಂದಾಗಿ. ಹ್ಞೂ ಹೊಂಚು ತೂತ್ ಬಿದ್ದಿರುತ್ತಲ್ಲ ದ್ವಾಸೆ ಒಯ್ಯಕ್ಕೆ, ಅದನ್ನ ಮುಚ್ಕೋಬೇಕು. ಹ್ಞೂ ಬೇರೆ ಮನೆ ದ್ವಾಸೆ ತೂತ್ ಮುಚ್ಚಕ್ ಬರ್ತಾರೆ. ನಾನೇ ಹೇಳೋಣ ಅಂತಿದ್ದೆ ಲಸ್ಮಕ್ಕ, ನೀನೇ ಹೇಳು ಶಾಂತಮ್ಗೆ. ಹ್ಞೂ ನಾನು ಹಾಲೆ ಒಂದು ಎರಡು ಮೂರು ಪಟ್ಟು ನೋಡಿದ್ನಿ ಇವಳು ನಾವು. ಹ್ಞೂ ಹಿಂಗೇನೆ ಅಲ್ಲಿ ಕಿಟಕಿ ತಂದು ನಿಂತ್ಕೊಂಡು ಹ್ಞೂ ಆಲ್ಸಕ್ಕೆ ಹೋಗ್ತಾಳೆ. ಏಳು ಅವಳಿಗೆ ಒಂದೀಟ. ಗುದ್ದಾಡಿರು ಕಷ್ಟ, ಹಾಂ ಸೆನಕ್ಕಿದ್ರು ಕಷ್ಟ. ಈಗಿನ ಹೆಂಗಸ್ರು ತಗ ಅಲ್ವಿ ಗಂಡ ಹೆಂಡ್ತಿ ಸೆನಕ್ಕಿದ್ರೆ ಅಯ್ಯೋ ನೆಕ್ಕಡಂಗ ಇದಾವೆ ಎಂತ ಸೆನಕ್ಕೆ ಅಂತಾವೆ. ಹಾಂ ಏನೋ ಒಂದಿಟ್ಟು ಗುದ್ದಾಡಿರಿ ಅಯ್ಯೋ ಇವಕ್ಕೇನು ಬಂದೈತಿ ದಿನ ಗುದ್ದಾಡ್ತಾವೆ ಈ ಕಲ್ದಾಗೂನು ಎಂತ ಸೆನಕ್ಕಿರ್ಬೋದು ಗಂಡ ಹೆಂಡ್ತಿ. ಹಾಂ ಗಂಡ ಹೇಳ್ದಂಗೆ ಕೇಳ್ಬೇಕಾಣೆ ಅಂತಲೂ ಹೇಳ್ತಾವೆ. ಹಾಂ ಯಾವ ನಾವೇನು ಕೇಳ್ತೀಯ ಕಿತ್ ಬಿಸಾಕ್ಬೇಕು ಅಂತಲೂ ಹೇಳ್ತಾವೆ. ಏ ಬೋಲೆ ಜನಗಳು ಹೇಳತ್ತ. ಹಾಂ ಜನಗಳು ಅಂತ ಕಟ್ಕೊಳೋದು ಸಂಸಾರ ಆಗಲ್ಲ ಕಣೆ. ಯಪ್ಪಯ್ಯ ಒಂದಿಟ್ಟು ಯಾರ ಮನೆದನ ಕೆಟ್ಟರೆ ಸಾಕು ಅಂತ ಕಾತ್ಕೊಂಡಿರ್ತಾರೆ ಕಣೆ ಜನ. ಹ್ಞೂ ಒಂದಿಟ್ಟು ಗುದ್ದಾಡಿ ಸಾಕು ಅಂತ ಕಾತ್ಕೊಂಡಿರ್ತಾರೆ. ಏ ಅದು ನಿನ್ನ ನೂರ ಒಂದು ಪಟ್ಟೇಳಮ್. ಹ್ಞೂ ಗುದ್ದಾಡಿ ಸಾಕು ನೋಡೇವು ಅಂತಾರೆ. ಸೆಣಕಿದ್ರೆ ಸಹಿಸ್ಕಮಲ್ಲ. ಹ್ಞೂ ಈಗ ಒಂದಿಟ್ಟು ಶಾಂತಮ್ಮ ಹ್ಞೂ ಸೆನಕ್ಕೆ ಒಟ್ಟು ಒಡವೆ ಪಡವೆ ಮಾಡಿಸ್ಕೊಂಡವಳಿ. ಹಾಂ ಗಂಡಂತ ಸೆನಕ್ಕ ಇದ್ದಾಳಲ್ಲ, ಅದಕ್ಕೆ ಒಳಗೇನೋ ಮಾತಾಡ್ತಾರಮ್ಮ ಅವರು, ಸೌರ ಇರ್ತಾವೆ. ಹ್ಞೂ ಮಾತಾಡ್ಕೊಂತಾರೆ. ಯಾವಳೇನೆ ನೀನು ಇದಲ್ಲ ಅಬ್ಬಬ್ಬ ಏಳು ಏಳೇನು ಸಾಚಮ್ಮಂಗೆ ನಂಗೆ ಇವಳು ದಬ್ಬ ಜಲ್ಡೆ ನೀರು ತೊತ್ತಾಳಮ್ಮಂಗೆ ಬೇರೆಯವ್ರು ನೋಡಕ್ಕೆ ಬಂದವಳೆ. ಹ್ಞೂ ದಬ್ಬ ಜಲ್ಡೆ ನೀರು ತೊತ್ತಾಳಮ್ಮಂಗೆ. ಅವಳು ಕೂಲಿ ಪಾಲಿ ಹೋಗ್ತಾಳೆ, ಸಂಗದ ಪಂಗದಾಗ ಅಲ್ಲೂ ಇಲ್ಲೂ ತಕೊಂಡು ಮಾಡಿಸ್ಕೊಂಡವಳು. ಇವಳು ಮನೆಯಾಗೆ ಬಿದ್ದಿರ್ತಾಳೆ, ಎಲ್ಲೂ ಹೋಗಲ್ಲ. ಅವಳು ಶಾಂತಮ್ಮ ಸೆನಕ್ಕಿರೋದು ನೋಡಿ ಎದ್ರಿ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ಹಂಗೆ ಬೊತ್ತಾಳೆ. ಹ್ಞೂ ಅಷ್ಟೇನಿ. ಹ್ಞೂ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ಅವಳು ಶಾಂತಮ್ಮ ಸುದ್ದಿ ಹೋಗಲ್ಲ ಕಣ. ಅವಳು ಬದುಕೇನೋ ಅವಳು ಮಾ ಬಾಳೆನ ಮಾಡ್ಕೊಂಡು ಅವಳು ಮನೆಯಾರು ಕಳ್ ಕೂಲಿ ಮಾಡ್ಕೊಂಡು ಸಂಗ ಪಕಂಗ್ ಸಂಗ ಪಂಗ ತಕೊಂಡು ಹೆಂಗ ಕಷ್ಟ ಬಿದ್ದು ಮಾಡ್ಕೊಂಡು ತಿಂತಾಳೆ. ಹ್ಞೂ ಇವಳಿಗೆ ಕರಿಯಮ್ಗೆ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಏ ಹಂಗೆ ಮತ್ತೆ ಜನ. ಹ್ಞೂ ಒಂದಿಟ್ಟು ಕೆಟ್ಟರೆ ಸಾಕು ನೋಡೇವು, ಅವ್ರ ಮನೆಯಾಗೆ ನಾನು ಗುದ್ದಾಡಿ ಸಾಕು ನೋಡೇವು ಅಂತ ಕಾಯ್ತಿರ್ತಾರೆ. ಹ್ಞೂ ಹಂಗೇನಿ ವಾಸನೆಲ್ಲ ನೋಡೋರು ಬಿಡತ್ತ. ಈ ಜನಗಳು ಊರಾಗಳ ಜನಗಳದು ಏಳು ತಲೆ ಕೆಡ್ಸ್ಕೊಂಡ್ರು ಮುಗ್ಯಲ್ಲ, ನಿಂಗಜ್ಜಿ ಬೈಗ ತಕ ನಿಂತ್ಕೊಂಡು ಮಾತಾಡಿರು ಮುಗ್ಯಲ್ಲ. ಸೆನಕ ಇದ್ರೆ ಘನವಾಗ ಇದ್ದಾರೆ ಅಂತಾರೆ. ತಿರ್ಕೊಂಡು ತಿಂದ್ರಿ ಒಯ್ ಇವಕ್ಕೇನು ಬಂದೈತಿ ಇಂಥ ಕೂಲಿಯಾಗೂನು ಇಂಥ ಕಾಲ್ದಾಗೂನು ತಿರ್ಕೊಂಡು ತಿಂತ ಹತ್ತು ರೂಪಾಯಿ ಬೇಡ್ಕೊಂಡು ತಿಂತಾವೆ ಅಂತಾರೆ. ಇಂಥ ಜನಗಳು ಕಿತ್ತೋದ್ ಜನಗಳು ಹೇಳು, ಕಿತ್ತೋದ್ ಜನಗಳು ಅವೆಲ್ಲ ತಲೆ ಕೆಡಿಸಬಾರ್ದು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹಳ್ಳಿಗಳಾಗಿ ಹಿಂಗೇನು. ಹ್ಞೂ ಹೆಂಗಸರು ಒಂದಿಷ್ಟು ಹಾಕಿದ್ರಿ ಅಕ್ಕಪಕ್ಕದಾಗ ಹೆಂಗಸ್ರಾಗ್ಲಿ ಎದ್ರಿ ಬದ್ರಿಗಿರೋರಾಗ್ಲಿ ಒಂದಿಟು ಸಹಿಸ್ಯಮಲ್ಲ. ಹ್ಞೂ ಒಂದಿಟ್ಟು ಯಾರನ್ನ ಸೆನಕ ಇದ್ದಾರೆ ಅಂದ್ರೆ ಒಂದು ಗಂಡ ಹೆಂಡತಿ ಗುದ್ದಾಡ್ತಾರೇನೋ, ಯಾಕೆ ಮಾತಾಡ್ತಾರೋ ಏನೋ, ಯಾಕೆ ಪಡ್ದಾಡ್ತಾರೋ ಏನೋ ಅಂತ ಸಂದೆಗೆಲ್ಲ ಕಿಟ್ ಕಿಟಕಿಯಾಗೆಲ್ಲ ನಿಂತ್ಕೊಂಡು ಕೇಳಿಸ್ಕೊಂತಾರೆ. ಹ್ಞೂ ಕಿಟಕಿ ತಗೋ ಅಲ್ಲೂ ಇಲ್ಲೂ ಆಲ್ಸೋದು, ಯಾರ ಮನ್ತಗನ ಯಾರ ಮನೆಯಾಗನ ನಿಂತ್ಕೊಂಡು ಆಲ್ಸ್ಕೊಂಬೋದು, ಬರೀ ಇಂಥವೇನಿ. ಹ್ಞೂ ಹೆಂಗಸ್ರವು ಇಂಥವು ನಮ್ಮ ಹಳ್ಳಿಗಳಾಗಿ ಹೆಂಗಸ್ರವು ಇದ್ದವೇನಿ. ಹ್ಞೂ ಟೌನ್ಗಳಾಗ ಹಂಗಲ್ಲ, ಅವ್ರ ಮನೆ ಯಾರ್ಕವ್ರು ಬಾಕ್ಲಿಕ್ಕೊಂಡು ಸುಮ್ಮನೆ ಇರ್ತಾರೆ, ಯಾವ್ದು ತಲೆ ಕೆಡ್ಸಮಕ್ಕೆ ಹೋಗಲ್ಲ ಟೌನ್ಗಳಾರ. ಹ್ಞೂ ನಮ್ಮ ಹಳ್ಳಿಗಳಾಗ ಹಿಂಗೆ, ಯಾಕಂದ್ರೆ ಅವರು ಇವರು ಅಂತ ಗುರುತು ಪರಿಚಯ ಇರುತ್ತಲ್ಲ ಅದಕ್ಕೆ. ಹ್ಞೂ ಇವಳು ಇನ್ನು ಹೇಳ್ತೀನಿ ತಡಿ. ಹ್ಞೂ ಹೋಗಿ ಶಾಂತಮ್ಗೆ ಹೇಳ್ತೀನಿ. ಹ್ಞೂ ಶಾಂತಮ್ಮ ಹಿಂಗೆ ನಿಂತ್ಕೊಂಡು ನಿಮ್ಮ ಕಿಟಕಿ ತಾಗಿ ನೀವು ಯಾತನ ಗಂಡ ಹೆಂಡತಿ ಮಾತಾಡೋಕ್ಕಿಲ್ಲ ಪರ್ದಾಡಕ್ಕಿಲ್ಲ, ಬಂದು ಕೇಳಿಸ್ಕೊಂತಾಳೆ ಅಂತ ಹೇಳ್ತೀನಿ. ಹ್ಞೂ ಇಂಥ ಮಾಡಬಾರ್ದು. ಹ್ಞೂ ನೋಡ್ರಿ, ನಮ್ಮ ಹಳ್ಳಿಗಿಂತ ಹೆಂಗಸ್ರು ಇದ್ದೇ ಇರ್ತಾರೆ. ನಿಮ್ಮೂರಾಗೂ ಇಂಥ ಹೆಂಗಸ್ರು ಇದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.